ಇವತ್ತು ನನಗೆ ಚೋಲೆ ಪದಾರ್ಥ ತಿನ್ನಬೇಕಂತ ತುಂಬ ಆಸೆ ಆಗ್ತಿತ್ತು. ಪ್ರೆಗ್ನೆನ್ಸಿ ಜರ್ನಿ ಇಷ್ಟೊಂದು ಟಫ್ ಇರ್ತದೆ ಅಂತ ಗೊತ್ತಿರಲಿಲ್ಲ. ಒಂದೊಂದು ದಿವಸ ಒಂದೊಂದು ಪ್ರಾಬ್ಲಮನ್ನು ಫೇಸ್ ಮಾಡಬೇಕಾಗ್ತದೆ.
ಬಂದು ರೀಚ್ ಆದ್ವಿ ನೋಡಿ, ಅಜ್ಜಿ ಮನೆಗೆ ಬಂದ್ವಿ. ನಾವು ಸ್ವಲ್ಪ ಬೇಗನೆ ಬಂದ್ವಿ, ಫಂಕ್ಷನ್ ಇದ್ದದ್ದು ರಾತ್ರಿ. ಸೊ ಮಲ್ಲಿಗೆ ಸಾಯಂಕಾಲದ್ದು ಮಲ್ಲಿಗೆ ತಗೊಳ್ಳೋಣ ಅಂತ ಬಂದ್ವಿ. ಅಂದರೆ ಬೆಳಗ್ಗೆ ಇರ್ತದಲ್ಲ, ಸೊ ಉಳಿದಿರ್ತದಲ್ಲ ಸಾಯಂಕಾಲಕ್ಕೆ. ಸೊ ಎಷ್ಟಾಗ್ತದೆ ಅಷ್ಟು ತೆಗೆದು ಮತ್ತೆ ಕಟ್ಟಿ ದೇವರಿಗೆ ಇಡೋದು.
ಪೂರ ಎಲ್ಲದ ಮಲ್ಲಿಗೆ.
ಇದ್ದರು. ಸೊ ಹಾಗೆ ಇಲ್ಲಿ ಎಲ್ಲರೂ ಬಂದು ಪಂಚಾಯತಿಗೆ ಆಗಿ ನಂದು ಊಟ ಬೇಗ ಆಯ್ತು, ಯಾಕಂತ ಹೇಳಿದರೆ ನನಗೆ ಸ್ವಲ್ಪ ಬೇಗ ಹಸಿವಾಗಿದ್ದರಿಂದ.
ಹೆಲೋ ವ್ಯೂವರ್ಸ್, ಕರುನಾಡ ದಂಪತಿ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. Yes, ಇವತ್ತು ಬೆಳಗ್ಗೆ ಬೇಗ ಎದ್ದಿದ್ದೆ. ಇವತ್ತು ತುಂಬ ಅಂದರೆ ತುಂಬ ಸುಸ್ತಾಗ್ತುಂಟು, ಏನಂತ ಗೊತ್ತಿಲ್ಲ, ಫುಲ್ಲು ಕೈ ಕಾಲೆಲ್ಲ ನೋವು. ಹಾಗೆ ಇವತ್ತು ನನಗೆ ಚೋಲೆ ಪದಾರ್ಥ ತಿನ್ನಬೇಕಂತ ತುಂಬ ಆಸೆ ಆಗ್ತಿತ್ತು. ನಿನ್ನೆ ಕಡಲೆನ ನೆನೆಸಿಟ್ಟಿದ್ದೆ ಇವತ್ತು ಮಾಡಬೇಕಂತ. ಇವತ್ತು ಬೆಳಗ್ಗೆ ಎದ್ದಿದ್ದರಿಂದ ಒಂದು ಸೈಡ್ ತಲೆನೋವು ಮತ್ತು ಕೈಕಾಲೆಲ್ಲ ನೋವಾಗ್ತುಂಟು, ಎದ್ದೇಳಲಿಕ್ಕೇನೆ ಆಗ್ತಿರಲಿಲ್ಲ. ಪ್ರೆಗ್ನೆನ್ಸಿ ಜರ್ನಿ ಇಷ್ಟೊಂದು ಟಫ್ ಇರ್ತದೆ ಅಂತ ಗೊತ್ತಿರಲಿಲ್ಲ. ಒಂದೊಂದು ದಿವಸ ಒಂದೊಂದು ಪ್ರಾಬ್ಲಮನ್ನು ಫೇಸ್ ಮಾಡಬೇಕಾಗ್ತದೆ. ಸೊ ಹಾಗೆ ಇವತ್ತು ಚೋಲೆ ಪದಾರ್ಥ ಮಾಡಬೇಕಂತ ನೆನೆಸಿಟ್ಟಿದ್ದೆ. ಆದರೆ ಈಗ ಗಂಟೆ ಹನ್ನೊಂದು ಆಗ್ತಾ ಹನ್ನೊಂದುವರೆ ಆಯಿತು, ಇನ್ನೂ ಸಹ ಮಾಡಲಿಲ್ಲ. ಈಗ ಚೋಲೆನ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಈಗ ಒಂದು ಪೊಟ್ಯಾಟೊ ಇದೆ, ಅದನ್ನು ಕೂಡ ಕಟ್ ಮಾಡಿ ಒಂದು ಪದಾರ್ಥ ಮಾಡಬೇಕೀಗ. ಇಲ್ಲಿ ಚೋಲೆ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಆಯಿತು, ಇನ್ನು ಚೋಲೆ ಬೆಂದಾಯಿತು. ಅನಂತರ ಇಲ್ಲೊಂದು ಪೊಟ್ಯಾಟೊ ಉಂಟು, ಇದನ್ನು ಕೂಡ ಕಟ್ ಮಾಡಿ ಹಾಕಬೇಕು. ಇದು ಚಿಕ್ಕದೊಂದು ಪೊಟ್ಯಾಟೊ, ಈಗ ಅದರದ್ದು ಸಿಪ್ಪೆ ತೆಗೆದು ಕಟ್ ಮಾಡಬೇಕು. ಇಲ್ಲಿ ಅಮ್ಮ ರೈಸ್ ಇಟ್ಟು ಹೋಗಿದ್ದಾರೆ.
ಸೊ ಮಧ್ಯಾಹ್ನ ಪದಾರ್ಥ ಮಾಡಿ ಊಟ ಮಾಡಿ ನಂತರ ನಮ್ಮ ಅಜ್ಜಿ ಮನೆಯಲ್ಲಿ ಇವತ್ತು ಜಾತ್ರೆ ಇತ್ತು.
ಇಂಚ ಪಟ ಪಟ.
ಸೊ ಅದರದ್ದು ಸೋಡ್ತಿ ಅಂತ ಹೇಳ್ತೇವೆ. ಸೊ ಹಾಗೆ ಕರೆದಿದ್ರು. ಹಾಗೆ ಮಧ್ಯಾಹ್ನ ಮೂರು ಗಂಟೆಗೆ ನಾವು ಮತ್ತು ನಾನು ಮತ್ತು ನನ್ನಮ್ಮ ಹೊರಟ್ವಿ.
ಸೊ ಇಲ್ಲಿ ಬಂದು ರೀಚ್ ಆದ್ವಿ ನೋಡಿ, ಅಜ್ಜಿ ಮನೆಗೆ ಬಂದ್ವಿ. ನಾವು ಸ್ವಲ್ಪ ಬೇಗನೆ ಬಂದ್ವಿ, ಫಂಕ್ಷನ್ ಇದ್ದದ್ದು ರಾತ್ರಿ, ಆದರೆ ರಾತ್ರಿ ಬರಲಿಕ್ಕೆ ಕಷ್ಟ ಆಗ್ತದೆ ಅಂತ ಬೇಗನೆ ಬಂದ್ವಿ. ಇಲ್ಲಿ ಅಜ್ಜಿ ಮನೆಯಲ್ಲಿ ಮಲ್ಲಿಗೆದೆಲ್ಲ ಗಿಡ ಉಂಟು. ಸೊ ಹಾಗೆ ತೋಟಕ್ಕೆ ಬಂದು ಮಲ್ಲಿಗೆ ಮತ್ತು ಇಲ್ಲಿ ಬೆಂಡೆಕಾಯಿ ಎಲ್ಲ ಹಾಕಿದ್ದಾರೆ ನೋಡಿ.
ಅಲ್ಲ ಅಲ್ಲಿ ಮಲ್ಲಿಗೆ ಹೋಯ್ತೀನಿ
ಸೊ ಅಲ್ಲಿ ಮಲ್ಲಿಗೆದು ಗಿಡ ಉಂಟು ನೋಡಿ. ಮುಂಚೆ ತುಂಬ ಇತ್ತು, ಈಗ ಹೋಗಿ ಈಗ ಹೊಸತು ನೆಟ್ಟಿದ್ದಾರೆ. ಸೊ ಮಲ್ಲಿಗೆ ಸಾಯಂಕಾಲದ್ದು ಮಲ್ಲಿಗೆ ತಗೊಳ್ಳೋಣ ಅಂತ ಬಂದ್ವಿ. ಅಂದರೆ ಬೆಳಗ್ಗೆ ಇರ್ತದಲ್ಲ, ಸೊ ಉಳಿದಿರ್ತದಲ್ಲ ಸಾಯಂಕಾಲಕ್ಕೆ.
ಆ ತಿಕ್ಕಂದ ಮಲ್ಲಿಗೆ
ಸೊ ಎಷ್ಟಾಗ್ತದೆ ಅಷ್ಟು ತೆಗೆದು ಮತ್ತೆ ಕಟ್ಟಿ ದೇವರಿಗೆ ಇಡುವುದು.
ಇಜ್ಜ ಅಂದದ
ಹಾಗೆ ಅವರು ಮಕ್ಕಳೆಲ್ಲ ಬಂದು ಹೆಕ್ಲಿಕ್ಕೆ ಬಂದ್ರ. ಸೊ ನಾನು ಕೂಡ ಬಂದೆ, ಸ್ವಲ್ಪ ವಾಕಿಂಗ್ ಆಗಿದ್ದಾಗೆ ಸಹ ಆಗ್ತದೆ. ಮತ್ತು ನನಗೆ ಮಲ್ಲಿಗೆದು ಗಿಡ ಅಂದರೆ ತುಂಬ ಇಷ್ಟ. ಸೊ ಮಲ್ಲಿಗೆ ಕೊಯ್ದಾಗೆ ಸಹ ಆಗ್ತದೆ ಅಂತ ಹೇಳಿ ನಾನು ಕೂಡ ಇಲ್ಲಿಗೆ ಬಂದು ನೋಡ್ತಾ ಇದ್ದೇನೆ.
ಇಜ್ಜಿಯಾ ಮಲ್ಲಿಗೆ ಕೊಯ್ಯರನೆ ಇಜ್ಜಿ.
ಕಾಂಡೆ ಕೊಯ್ಪುಂಡತೆ.
ಹಾ ಚೂರತ ತೈ
ಇಡ ಬಲ್ಲೆ ಮೂಲಿಪು.
ಹಾಲು ಕೊಯ್ನತ ಹಾಲು ಕೊಯ್ದು ಬತ್ತೋಲು ಈಯ.
ಕೆಲರ ತೂವರೆ ಬರ್ಪೆ ಪಂಡ ಎಂಕ್ ಕೆಲರ ಚಿಕ್ಕನ ಮುಟ್ಟ.
ಅವು ಬೊಕ ತೋಜುನು ಎಲ್ಲೆ ಕಾಂಡ ಅರಲ್ನಾಗನೆ ತೋಜುನು ಮಲ್ಲಿಗೆ ಉಂಡ ಇಜ್ಜ ಅದ ಗೊತ್ತಾಪುಜಿ.
ಅತ್ತಿ ಇತ್ತೆ ಒಂದು ತೋಜುಂಡು ದೆಂಬುಗು ದಾಲ ತೂ ಕೊಯ್ಯರೆ.
ಒಂದು ಒಂದು ಕೊಯ್ಯಲಿಯಾ ಒಂದು ತುಲಗೆ ಒಂದು ಒಂದು ಉಂಡ್ಲತ
ಎಲ್ಲ ಮೂಲೆ ಅಂದ ಅವಲ ಅವಲ ಎಂಕಲ ಚಿಕನ್ ಉಲ್ಲಾಡ್ ಉಲ್ಲಾಡಿ ಅಪಂಡಗ ಏನೆ ಕಾಂಡೆ ಕೆಲರ ಬೇಗ ಬತ್ತುಂಡ ಆಪುಂಡು ಕೊಯ್ಯರೆ, ಇಜ್ಜಿಂಡ ದೆಂಬುಡು ದಾಲ ತೋಜಿ.
ಆ ಬೊಗದದ ಕೊಯ್ನಿ ಆ ಕಾಂಡೆ ಬೇಗ ಬರೋಡತ ಇಜ್ಜಿಂಡ ಒಡೆಗ್ ದೊಂಬುಡು
ಅಂದ್ ದೆಂಬುಡು ದಾಲ ತೋಜಿ.
ಉಂದು ಪೂರ ಎಲ್ಲದ ಮಲ್ಲಿಗೆತ.
ಅದು ಮಿಡ್ಲು ಮಿಡ್ಲಲ್ಲಿ ಒಂದೊಂದು ಉಳಿದಿರ್ತದೆ, ನಮಗೆ ಅದು ಅಷ್ಟು ಕಾಣೋದಿಲ್ಲ. ಸೊ ಅದನ್ನು ನಾವು ಸರಿಸಿ ನೋಡಬೇಕಾಗ್ತದೆ. ಸೊ ನಮಗೆ ಸಹ ತುಂಬ ತುಂಬ ಸಿಕ್ಕಿತು.
ಮೂಲು ಪತ್ತೊಂದು ದೂರ ಪೋಯಿನಿ
ಒಮ್ಮೆ ಒಂದು ಗಿಡದಲ್ಲಿ ನೋಡಿ ಇನ್ನೊಂದು ಗಿಡಕ್ಕೆ ಹೋಗಿ ಪುನಃ ವಾಪಸ್ ಆ ಗಿಡಕ್ಕೇ ಬಂದರೂ ಆ ಮಲ್ಲಿಗೆ ಇದ್ದೇ ಇರ್ತದೆ.
ನಿಗುಲಿದು ದೇವರೇ ಪಾಡ್ನ
ಸೊ ಹಾಗೆ ನಾವು ಒಂದು ಎಷ್ಟು ಸಲ ರೌಂಡ್ ಹೊಡೆದಿದ್ದೇವೆ ಅಂತ ಇಲ್ಲ, ತುಂಬ ಸಲ ರೌಂಡ್ ಹೊಡೆದು ಹೊಡೆದು ಲಾಸ್ಟಿಗೆ ತುಂಬ ಮಲ್ಲಿಗೆ ಸಿಕ್ಕಿತ್ತು ನಮಗೆ.
ಅತ್ತು ಮಾರುಜರ ಕಾಂಡೆ ಮಾರುಂಡತ
ಸೊ ಹಾಗೆ ನನಗೆ ತುಂಬ ಇಷ್ಟ ಈ ಥರ ಮಲ್ಲಿಗೆ ಎಲ್ಲ ಕೊಯ್ಯುವುದಂತ ಹೇಳಿದರೆ ತುಂಬ ಇಷ್ಟ.
ಮಲ್ಲಿಗೆ ರೇಟ್ ಕಮ್ಮಿ ಅತ
ಮುಂಚೆ ನಾವು ಹೋಗ್ತಿದ್ವಿ ಅಜ್ಜಿ ಮನೆಗೆ, ನನ್ನ ಅಜ್ಜಿಯೊಟ್ಟಿಗೆ ಹೋಗ್ತಿದ್ದೆ. ಆವಾಗ ಬೆಳಗ್ಗೆ ಎದ್ದು ಕೊಯ್ಯುವಾಗ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ.
ಅಲ್ಲ ಎಂಕ ಕುಡೊಂಜಿ ತಿಕ್ಕುಂಡು.
ನೋಡಿ, ನನಗೆ ಈ ಗಿಡಕ್ಕೆ ಬಂದು ಪುನಃ ವಾಪಸ್ ಹೋಗಿ ಪುನಃ ಅಲ್ಲಿಗೆ ಬಂದಾಗ ಎರಡು ಸಿಕ್ಕಿತು.
ಯಾನ್ ಪಂಡಲ್ಡೆ ಯಾನ್ ಬರ್ಪೆ ಅಂದ್ ಆಲೆನ ಲೆತ್ತಿನ ಇಜ್ಜಿ. ಅವ್ರು ಬತ್ತದ ಕೊಯ್ಯಿನಿ.
ಎಂಕ್ ಎಂಕ್ ನಾಲ್ ಬೊಕ ದೊಡ್ಡ ಮೂಲು ಅರಂದಿನ ಗೊತ್ತಾಂಡಲ ಕಾಂಡೆ ಗಮ್ಮತ್ ಏನು ಕೊಯ್ದೆರ ಮೊಗುಲು. ಆಂಡ ಅಂದ್ ಇಂಚ ತೋಜಿಡ ದಾಲ ಮುಟ್ಟಿ.
ಓಲು
ಆರು ಪೋಯೆರತೆ.
ಇಲ್ಲ ಬುಡಿಯರೆ.
ಸೊ ಮಲ್ಲಿಗೆ ಕೊಯ್ದೆಲ್ಲ ಆಯಿತು. ಇನ್ನು ಅವಳಿಗೆ ಇನ್ನೊಬ್ಬಳು ಕಟ್ತಾಳೆ ತಂಗಿ ನಂದು. ಸೊ ಹಾಗೆ ಅವಳಿಗೆ ಕೊಟ್ಟು ನಾವು ಮನೆಗೆ ಹೊರಟ್ವಿ. ಇದು ನನ್ನ ಅಜ್ಜಿ ಮನೆ. ಸೊ ನನ್ನ ಮಾವನ ಮಗಳು ಕೂಡ ಬಂದಿದ್ಲು.
ನಿನಗೆ
ಅವಳಿಗೆ ಇವ ಈ ತಂಗಿ ಅಂದರೆ ತುಂಬ ಇಷ್ಟ. ಸೊ ಹಾಗೆ ಅವರೊಟ್ಟಿಗೆ ಆಟ ಆಡಲಿಕ್ಕೆ ಅಂತ ಬರ್ತಾ ಇದ್ದಾಳೆ ಎದುರುಗಡೆ. ಸೊ ಹಾಗೆ ನಾವು ಕೂಡ ಬೇಗ ಬಂದಿದ್ದರಿಂದ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಲಿಕ್ಕಾಯಿತು. ಇಲ್ಲಿ ಆಟ ಆಡ್ತಿದ್ದಾರೆ ನೋಡಿ ಮಕ್ಕಳು ಮತ್ತು ದೊಡ್ಡವರೆಲ್ಲ ಸೇರಿ ಆಟ ಆಡೋದು. ಅವಳಿಗೆ ಆಟ ಆಡಬೇಕಂತೆ, ಬಂದು ಬಂದು ಬ್ಯಾಟ್ ಮತ್ತು ಬಾಲೆಲ್ಲ ಇಟ್ಕೊಂಡು ಅವರೊಟ್ಟಿಗೆ ಆಟ ಆಡೋದಂತ ಇಲ್ಲಿ ಕುತ್ಕೊಂಡಿದ್ದಾಳೆ. ಸೊ ಹಾಗೆ ಇವರು ಆಟ ಆಡ್ತಾ ಮತ್ತು ಕತ್ತಲಾದದ್ದೇ ಗೊತ್ತಾಗಲಿಲ್ಲ. ಸೊ ಹಾಗೆ ಇನ್ನು ಕತ್ತಲಾಗಿ ನಾವು ಕೂಡ ಊಟ ಎಲ್ಲ ಮಾಡಿ ಮತ್ತೆ ಮನೆಗೆ ಹೊರಡುವುದಂತ ಅಂದ್ಕೊಂಡ್ವಿ. ಮತ್ತು ನಮ್ಮ ಚಿಕ್ಕಮ್ಮನವರೆಲ್ಲ ಬರಲಿಕ್ಕಿದ್ದರು. ಸೊ ಹಾಗೆ ಅವರಿಗೆ ವೆಯ್ಟ್ ಮಾಡಿದ್ವಿ. ನೋಡಿ ಎಲ್ಲರೂ ಬಂದಿದ್ದಾರೆ, ಒಬ್ಬೊಬ್ಬರು ಬರ್ತಾ ಇದ್ದರು. ಸೊ ಹಾಗೆ ಇಲ್ಲಿ ಎಲ್ಲರೂ ಬಂದು ಪಂಚಾಯಿತಿಗೆ ಆಗಿ ನಂದು ಊಟ ಬೇಗ ಆಯಿತು. ಯಾಕಂತೇಳಿದರೆ ನನಗೆ ಸ್ವಲ್ಪ ಬೇಗ ಹಸಿವಾಗಿದ್ದರಿಂದ ನನಗೆ ಬೇಗ ಊಟ ಹಾಕಿದರು. ಸೊ ಇಲ್ಲಿ ಎಲ್ಲರೂ ಈಗ ಉಳಿದವರೆಲ್ಲ ಊಟಕ್ಕೆ ಕೂತ್ಕೊಂಡಿದ್ದಾರೆ. ನನ್ನ ಚಿಕ್ಕಮ್ಮನವರೆಲ್ಲ ಬರುವಾಗ ಸ್ವಲ್ಪ ಲೇಟಾಗಿದ್ದರಿಂದ ಈಗ ಊಟಕ್ಕೆ ಬಂದು ಕೂತ್ಕೊಂಡಿದ್ದಾರೆ. ಸೊ ನಾವು ಕೂಡ ಊಟ ಮಾಡಿ ಮನೆಗೆ ಹೊರಡುವುದಂತ. ಈ ಥರ ಎಲ್ಲ ಫಂಕ್ಷನ್ ಇದ್ದರೆ ಎಲ್ಲರೂ ಕೂಡ ಸೇರಿ ಗಮ್ಮತ್ತು ಮಾಡಲಿಕ್ಕೆಲ್ಲ ಒಳ್ಳೆಯದಾಗ್ತದೆ. ಸೊ ಅದಕ್ಕೆ ನಾನು ಕೂಡ ಒಮ್ಮೆ ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ದೆ, ಮತ್ತು ಅಮ್ಮ ಹೇಳಿದರು ಹೋಗಿ ಬರೋಣ ಅಂತ ಹೇಳಿ ಹೋ ಬಂದ್ವಿ. ಸೊ ಇಲ್ಲಿ ಬಂದಾಗ ತುಂಬ ಅಂದರೆ ತುಂಬ ಖುಷಿಯಾಯಿತು. ಒಂದು ಮಲ್ಲಿಗೆ ತೋಟ ಕೂಡ ಸುತ್ತಿದಾಗೆ ಸಹ ಆಯಿತು, ಮನೆಯಲ್ಲಿ ಎಲ್ಲರೊಟ್ಟಿಗೆ ಸಹ ಮಾತಾಡಿದಾಗೆ ಸಹ ಆಯಿತು. ಸೊ ಹಾಗೆ ಇಲ್ಲಿ ಇನ್ನು ಊಟ ಮಾಡಿ ಇನ್ನು ಮನೆಗೆ ಹೊರಡುದಂತ.
ಪ್ಯಾಟ್ರಿ ಬರ್ದೇನೆ ಟ್ರೈನ್ ಪತ್ತು ಕ್ವಿಂಟಲ್ ಗೊಂದು ಮಲ್ಪರೆ. ಪ್ಯಾಟ್ರಿ ಬರ್ದೇನೆ ಪತ್ತು ಕ್ವಿಂಟಲ್ ಮಲ್ಪರೆ. ಜಾರ್ಗೆ ಜಾರ್ಗೆ ಕುಕ್ಕಡವರು ಒಂದಕ್ಕೆ ಆ ಪೆದಗನ ಒಂದೇ ಕಂಡದ ಏನು ಮಂದಿನ ಅವು ಮಲ್ಪಾರ ಮಾಮಿಲ ಇಲ್ಲ ನೀಕ್ ನಿನ್ನ ನಾಟಕ ದೀಲಪ್ಪ.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಭೇಟಿಯಾಗ್ತೀನಿ. Thank you.